ಹನ್ನೆರಡನೇ ಶತಮಾನದಾಗ ಅವರು ಏನೋ ಒಂದು ಸ್ವಲ್ಪ ಅಲ್ಲಿ ಶರಣ ಅರವತ್ತ್ಮೂರು ಮಂದಿ ಶರಣರು ಕೂಡಿದಾಗ ಮುಂದಿನ ಚಂದಯ್ಯ, ದ್ವಾರಕಕ್ಕಯ್ಯ, ಸಂಗಾರ ಹರಳಯ್ಯ, ಹಿಂಗೆ ಎಲ್ಲ ಚನ್ನ ಬಸವಣ್ಣವರು, ಹೀಗೆಲ್ಲ ಒಂದು ಕಲ್ಯಾಣದಾಗೆಲ್ಲ ಅರವತ್ತ್ಮೂರು ಮಂದಿ ಶರಣರು ಕೂಡಿ ಒಂದು ವ್ಯತ್ಯಾಸ, ಒಂದು ಜ್ಞಾನವನ್ನು ಇದನ್ನು ಅದನ್ನು ತುಂಬಿ ದೇಶನ ಉದ್ಧಾರ ಮಾಡ್ಬೇಕಂತೇಳಿ ಅವರು ಎಲ್ಲ ಒಂದು ಸ್ಟಡಿ ಮಾಡಿಟ್ಟು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸ್ದಾಗಂದ್ರೆ ಮೊದಲ ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಎಲ್ಲಿ ಬಂದಿದ್ರೆ ರೀ, ಸುಕ್ಷೇತ್ರ ಶ್ರೀ ಹರ್ಲ ಹರಳಯ್ಯ ದೇವಸ್ಥಾನ ಶೇಗುಣಸಿ ರೀ. ಬರ್ರಿ ಒಳಗಡೆ ಹೋಗಿ ದೇವಸ್ಥಾನ ನೋಡಂತ್ರಿ. ದೇವಸ್ಥಾನ ನೋಡ್ಕೊಂಡು ಒಳಗೆ ಅರ್ಚಕರಿದ್ರಂದ್ರೆ ಅವ್ರು ಮಾತಾಡ್ಸೋಣತ್ತ ಮಾತಾಡಿಸಿ ಇಷ್ಟು ಏನೈತಿ ಸ್ಟೋರಿ ಏನೈತಿ ನೋಡೋಣ ಸ್ನೇಹಿತರೆ. ಬರ್ರಿ ನೋಡೋಂತ್ರಿ, ಈಗ ಹೋಗೋಣ ಬರ್ರಿ. ಈಗ
Wrong नहीं.
ಸ್ನೇಹಿತರೆ, ಈಗ ನಮ್ಮ ಜೊತೆ ದೇವಸ್ಥಾನದ ಅರ್ಚಕರಾದಂಥ ನಮ್ಮ ಜೊತೆ ಇದಾರ್ರಿ. ದೇವಸ್ಥಾನ ಹಿಸ್ಟ್ರಿ ಏನೈತಿ, ಚರಿತ್ರೆ ಏನೈತಿ, ಅವರು ನಿಮ್ಮಂದು ಹಂಚ್ಕೋತಾರು. ನಿಮ್ದು ಹೆಸರೇನ್ರಿ ಗುರುಗಳ?
ಮಲ್ಲಿಕಾರ್ಜುನ ಸ್ವಾಮಿ.
ಮಲ್ಲಿಕಾರ್ಜುನ್ ರೀ. ಯಾವ ಊರು ನಿಮ್ಮದು?
ನಮ್ಮದು ಸೆಕೆಂಡ್ ಹಲಗನ್ ರೀ.
ಸಾಲಿ ಸಾಕಿನ ಹಾಲಿಂಗಲಿ ರೀ. ಹ್ಞೂ. ಈ ದೇವಸ್ಥಾನ ಇರೋದು ಯಾವ ಜಾಗದಾಗ ರೀ?
ಆ ಶೇಗುಣಶಿ.
ಯಾವ ಶೇಗುಣಸಿ ರೀ. ಈಗ ಪೂರ್ತಿ ಹೆಸರೇನ್ರಿ? ಶ್ರೀ ಹರಳೇಶ್ವರ ದೇವಸ್ಥಾನ ಶೇಗುಣಸಿ, ಹೌದಲ್ರಿ?
ಹಾಂ, ಶೇಗುಣಶಿ.
ಈಗ ಈ ದೇವಸ್ಥಾನದ ಚರಿತ್ರೆ ಹೇಳ್ರಿ, ಯಾವಾಗ ಸ್ಥಾಪನೆ ದೇವಸ್ಥಾನ, ಯಾರು ಸ್ಥಾಪಿಸಿದ್ರು, ಎಷ್ಟು ವರ್ಷ ಹಿಂದಿಂದೈತಿ, ಸ್ವಲ್ಪ ಮಾಹಿತಿ ಹೇಳ್ರಿ ನಮಗೆ.
ಹನ್ನೆರಡನೇ ಶತಮಾನದಾಗ ಅವರು ಏನೋ ಒಂದು ಸ್ವಲ್ಪ ಅಲ್ಲಿ ಶರಣ ಅರವತ್ತ್ಮೂರು ಮಂದಿ ಶರಣರು ಕೂಡಿದಾಗ ಗುರುಲಿಂಗ ಚಂದಯ್ಯ, ದ್ವಾರಕಕ್ಕಯ್ಯ, ಸಮಗಾರ ಹರಳಯ್ಯ, ಹಿಂಗೆ ಎಲ್ಲ ಚನ್ನ ಬಸವಣ್ಣವ್ರ ಗುರುಗಳು, ಹೀಗೆಲ್ಲ ಒಂದು ಕಲ್ಯಾಣದಾಗೆಲ್ಲ ಅರವತ್ತ್ಮೂರು ಮಂದಿ ಶರಣರು ಕೂಡಿ ಒಂದು ವ್ಯತ್ಯಾಸ ಒಂದು ಜ್ಞಾನವನ್ನು ಇದನ್ನು ಅದನ್ನು ತುಂಬಿ ದೇಶನ ಉದ್ಧಾರ ಮಾಡ್ಬೇಕಂತೇಳಿ ಅವರು ಎಲ್ಲ ಒಂದು ಸ್ಟಡಿ ಮಾಡಿಟ್ಟು ಮುಂದೆ ಮಾಡಿಕೊಂಡು ಇವ್ರು ಏನು ಮಾಡಿದರು ಅವಾಗ ಹರಳಯ್ಯವರು, ಅವರು ಬಸವಣ್ಣವರು ಒಂದು ಸ್ವಲ್ಪ ಹರಳಯ್ಯನ ಮಗ್ಗ ಮುಂದುವರ್ಸ ಮಾಡಿಕೊಟ್ಟ ಲಗ್ನ ಮಾಡಿದರು. ಎಲ್ಲ ಜಾತಿ ಭೇದ ಇದು ಮಾಡ್ತಾನೆ ಅಂಥೇಳಿ ಅದಕ್ಕೆ ರಾಜರ ಕಾಲದಾಗ ಅವರು ಆಜ್ಞೆ ಮಾಡಿಬಿಟ್ರು. ಇವರೆಲ್ಲರೂ ಇದನ್ನು ಎಲ್ಲ ಒಂದೇ ಮಾಡಿದ ಬಸವಣ್ಣ, ಇವರು ಎಲ್ಲ ಒಂದು ಜಾತಿ ಭೇದ ಭೇದ ಅಂತ ಹೇಳಿದ್ರು. ಅವರು ಜಾತಿ ಭೇದ ಮಾಡಲಿಲ್ಲ ಬಸವಣ್ಣವರು. ಎಲ್ಲ ಒಂದು ರಕ್ತ ಮಲಮೂತ್ರ ಎಲ್ಲ ಒಂದೇ ಇರುತ್ತೆ. ಅದಕ್ಕೆ ನಾವು ಮಾಡಿದ್ದ ಒಂದು ಅದ ಒಂದು ಬ್ಯಾರೆ ಇದು ಜಾತಿ ಅಂಥೇಳಿ ಒಂದು ಹೆಣ್ಣು ಒಂದು ಗಂಡ ಎರಡೇ ಜಾತಿ ಸುಳಿದಾಡೋ ಗಾಳಿ ಒಂದೇ ಅಂಥೇಳಿ ಬಸವಣ್ಣವರು ಬರೆದಂಥ ಇದೆ. ಅವಾಗ ಇಲ್ಲಿ ಬಂದು ತಪಸ್ಸು ಮಾಡಿ ಒಂದು ಸ್ವಲ್ಪ ಇಲ್ಲಿ ನೀರಿಲ್ಲ ನನ್ನ ಚನ್ನಬಸವಣ್ಣವರು ಅವಾಗ ಹನ್ನೆರಡನೇ ಶತಮಾನದೊಳಗೆ ಕಲ್ಯಾಣ ಕ್ರಾಂತಿಯಾಗನ ಸಿದ್ಧರಾಗಿ ಎಲ್ಲರೂ ಇಲ್ಲಿ ಬಂದಂಥ ಸ್ಥಾನಕ್ಕೆ ಬಂದು ಒಂದು ನೀರನ್ನು ಇಲ್ಲಪ್ಪ ನನ್ನ ಅವಾಗ ಹರಳೇಶ್ವರ ತನ್ನ ಕೈಯೊಳಗೆ ರೆಂಪಿಗೆಲೇ ನೀರನ್ನು ತೆಗೆದ ಅನ್ನ ನೀರು ಬಂದು ಪೂಜೆ ಮಾಡ್ಕೊಂಡ ಅವರು ಒಂದು ಒಂದು ಲಿಂಗ ನಿಟ್ಟು ಒಂದು ಲಿಂಗ ಐತಿ.
ಲಿಂಗ ಅಲ್ಲಿಟ್ಟು ಮುಂದೆ ಅವರು ಚೆನ್ನ ಇಲ್ಲಿ ಚೆನ್ನ ಬಸವಣ್ಣವ್ರು ಕರ್ಕೊಂಡು ಉಳಿಯೋ ಕಡೆ ಹೋದರು ಅಂತ ಹೇಳುವಂಥದ್ದು ಮಾತನ್ಕ ಇದು ಭಾಳ ಒಂದು ಆರಾಧ್ಯ ದೇವರು. ಅದನ್ನು ನಡೆಸಿಕೊಟ್ಟಂಥವ್ರು ಎಲ್ಲ ನೀವೇ. ಅದು ದೇವರು ಹರಳೇಶ್ವರನ.
ಇದ್ರ ಜಾತ್ರೆ ಯಾವಾಗ ಇರ್ತಾರೆ ದೇವಸ್ಥಾನ ಜಾತ್ರೆ?
ಜಾತ್ರೆಯ ಪರ ಇದು ಮಠ ಒಟ್ಟಿಂದ ಕಡಿ ಸೋಮವಾರ ಐದು ಬರಲಿ ನಾಲ್ಕನೇ ಬರಲಿ ಅಂದ್ರೆ ಕಡಿ ಸೋಮವಾರ ಜಾತ್ರೆ ಮಾಡ್ತಕ್ಕಂಥದ್ದು ನಮ್ಮ ಹರಳೇಶ್ವರದ್ದು. ಅವರು ಒಂಬತ್ತು ನೂರು ವರ್ಷ ಹಿಡ್ಕೊಂಡು ಮಾಡ್ಕೊತಂಥ ಒಂದು ಅದು ಪ್ರಥಮದ ಒಂದು
ಎರಡು ದಿವಸ ಇರುತ್ತೆ ಜಾತ್ರೆ?
ಜಾತ್ರೆ ಎರಡು ದಿವಸ ಇರ್ತದೆ.
ಎರಡು ದಿವಸ. ಭಕ್ತರು ಎಲ್ಲಿಂದ ಎಲ್ಲಿ ಬರ್ತಾರೆ?
ಆ ಭಕ್ತರು ಇಷ್ಟು ದಿನ ಭಾಳಷ್ಟು ನಮಗೆ ಇಲ್ಲೇ ನೆರೆಹೊರೆಯೂ ಗೊತ್ತಿದ್ದಿಲ್ಲ ರೀ. ಈಗ ಮೊನ್ನೆ ಜಾತ್ರೆ ಇಪ್ಪತ್ತೇಳನೇ ತಾರೀಕು ಕಾರ್ಯಕ್ರಮ ಮಾಡಿದ್ರಿ. ಎಲ್ಲ ಕಡೆದೆಲ್ಲ ಅವಾಗೆಲ್ಲ ಇದ್ರಾಗ ವಾಟ್ಸಪ್ದಾಗ ಮಾಡಿ ಮತ್ತು ಅವರೆಲ್ಲ ಒಟ್ಟಿಗೆ ತಿಳಿಸಿದರು. ಅದಕ್ಕೆ ಈ ಜಾತ್ರೆಗೆ ಎಲ್ಲ ಮಂದಿ ಭಾಳಷ್ಟು ಒಂದು ಸಾವಿರ ಎರಡು ಸಾವಿರ ಒಂದು ಹತ್ತು ಸಾವಿರ ಗಟ್ಟಲೆ ಜನಸಂಖ್ಯೆ ಬಂದು ಎಲ್ಲ ಅವರು ಪ್ರಸಾದ ವ್ಯವಸ್ಥೆ ನೋಡಿಕೊಂಡ್ರು. ಅವಾಗ ಎಲ್ಲರಿಗೂ ಗೊತ್ತಾಗೈತಿ. ಅದಕ್ಕೆ ಈಗ ಎಲ್ಲ ಮಂದಿ ಬರ್ಲಾಕ ಭಾಳ ಅನುಕೂಲ ಆಗೈತಿ. ಇವತ್ತು ಎಂಟು ಒಂಬತ್ತು ದಿವಸ ಆತು ಜಾತ್ರೆ ಆಗಿ. ಆ ಜಾತ್ರೆಯಿಂದ ಒಂದು ಸ್ವಲ್ಪ ಮಂದಿ ನಮಗೆ ಮುಂಬೈಯಿಂದ ಪುಣಾದಿಂದ ಹೀಗೆಲ್ಲ ಬಂದು ನಮ್ಗೆ ಭಾಳ ನಮ್ಗೆ ಗೊತ್ತಿಲ್ಲ ರೀ, ಯಾರೂ ಹೇಳಿಲ್ಲ ಅನ್ನುವಂತಕ್ಕಂಥ ಮಾತನ್ನು ನಮ್ಮ ಜೋಡಿ ಮಾತಾಡುವಂಥದ್ದು ಭಕ್ತರು.
ಇಲ್ಲಿ ಬಂದಂಥ ಭಕ್ತಾದಿಗಳು ಏನು ವ್ಯವಸ್ಥೆ ಐತ್ರಿ ಈಗ ಇರ್ಕೊಳಕ್ಕಾಗಲಿ?
ಆ ಇಳ್ಕೊಳಕ್ಕೆ ಬಂದಂಥ ಭಕ್ತರಿಗೆ ಅಲ್ಲಿ ಸಮತಾ ಭವನ ಐತ್ರಿ, ಇಲ್ಲಿ ಐತಿ, ಅಲ್ಲೆಲ್ಲ ಕಡೆ ಕೋಲ್ಗಳದಾವು.
ಮತ್ತು
ಮತ್ತು ಮುಂದೆ ಅವರು ಒಂದು ಐದುನೂರು ಸಾವಿರ ಮಂದಿ ಮಕ್ಕೊಳ್ಳಿ ಅವ್ರಿಗೆ ಸ್ಥಾನ ಇಲ್ಲಿ ಐತ್ರಿ. ಮತ್ತು ಇವೆಲ್ಲ ಇವು ದೇವಸ್ಥಾನಗಳಾಗ ನಾವೆಲ್ಲ ನಾವು ಬೇಸಿಗೆಗೆ ಇಲ್ಲೇ ಮಕ್ಕೋತೀವಿ.
ಹ್ಞೂ
ಇದ್ರಾಗ ಇವು ಭಾಳಷ್ಟು ನಮಗೇನು ಆ ಕಡೆ ಒಳಗೆ ಹೋಗೋದಿಲ್ಲ ರೀ, ಗಾಳಿಗೆ ಅಂತೇಳಿ ಹೊರಗೆ ಇಲ್ಲಿ ಇದ್ರಾಗ ಮಕ್ಕೋತೀವಿ ನಾವು.
ಮತ್ತು ಇದನ್ನ ರೀ ದೇವಸ್ಥಾನ ಇದನ್ನ ರೀ ಟೈಮಿಂಗ್ ರೀ ಯಾವಾಗ ಓಪನ್ ಆಗತ್ತೆ ರೀ?
ದೇವಸ್ಥಾನ ಟೈಮಿಗೆ ಮುಂಜಾನೆ ಆರರಿಂದ ಏಳು ತನಕ ರೀ, ಆಯ್ತು ಸಂಜೆ ಆರರಿಂದ ಏಳು ತನಕ ರೀ.
ಹ್ಞೂ ಹ್ಞೂ ಮತ್ತು ಬಂದವ್ರಿಗೆ ಏನು ರೀ ದಾಸೋಹ ವ್ಯವಸ್ಥೆ ಅದೈತೇನು ರೀ? ನಿತ್ಯ ದಾಸೋಹ ಇರ್ತಾರಲ್ಲ?
ದಾಸೋಹ ವ್ಯವಸ್ಥೆ ನಿತ್ಯ ದಾಸೋಹ ಮಾಡಿಲ್ಲ ರೀ ಪರ ಬಂದವ್ರಿಗೆ ಪ್ರಸಾದ ಅದನ್ನು ನಾವು ಯಾರಿಗೆ ಇದು ಮಾಡಿಲ್ಲ.
ಹ್ಞೂ ಹ್ಞೂ
ಎಲ್ಲ ಬಂದವರಿಗೆಲ್ಲ ಯಾರು ಬರ್ತಾರೋ ಮತ್ತು ನಾವು ಮಾಡಕ್ಕೆ ಮಾಡಿಟ್ಟಿವಿ ಅಂದ್ರೆ ಯಾರು ಬರಂಗಿಲ್ಲ ಭಕ್ತರು.
ಹ್ಞೂ
ಮತ್ತು ಮಾಡಲಿಕ್ಕಪ್ಪ ಅಂದ್ರೆ ಮಾಡೋದು ಪ್ರಸಾದ ವ್ಯವಸ್ಥೆ ಇರ್ತೈತಿ.
ಹ್ಞೂ
ಎಲ್ಲ ಅಲ್ಲಿ ಹರಳೇಶ್ವರ ನಮ್ಗೆ ಒಟ್ಟೊಂದು ಆಶೀರ್ವಾದ ಮಾಡ್ಯಾನ.
ಶ್ರೀ ಹರಳೇಶ್ವರ ದೇವಸ್ಥಾನ ಶೇಗುಣಶಿ, ಹೌದಲ್ರಿ?
ಕ್ಷಮಿಸಿ.
ಹ್ಞೂ ಧನ್ಯವಾದಗಳು ನಿಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ರೀ. ದೇವಸ್ಥಾನ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ನಿಮ್ಗೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನತ್ತ. ಧನ್ಯವಾದಗಳು.